Chikodi, Belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದಲ್ಲಿ ದಲಿತರ ಮೇಲೆ ಮಾರಣಾಂತಿಕ ಹಲ್ಲೆ ಹಾಗೂ ಜೀವ ಬೆದರಿಕೆ, ವಿದ್ಯಾರ್ಥಿಗಳನ್ನು ಅತ್ಯಾಚಾರ ಮಾಡುವುದಾಗಿ ಕಿಡಿಗೇಡಿಗಳಿಂದ ಬೆದರಿಕೆ, ದಲಿತರಿಂದ ತೀವ್ರ ಖಂಡನೆ. ಏಪ್ರಿಲ್ 14ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ವೇಳೆ ಅಂಬೇಡ್ಕರ್ ಅವರ ಭಾವಚಿತ್ರ ಒಡೆದು ಹಾಕಿ ಭಗವಾನ್ ಗೌತಮ್ ಬುದ್ಧ ಅವರ ಮೂರ್ತಿಯನ್ನು ಒಡೆದು ಹಾಕಿರ್ತಾರೆ. ಅಲ್ಲದೆ ದಲಿತರ ಮನೆಗಳಿಗೆ ಹೊಕ್ಕಿ ಮನೆಯನ್ನ ಹಾನಿ ಮಾಡಿರ್ತಾರೆ. ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದ ದಲಿತರ ಮನೆಗಳಿಗೆ ನುಗ್ಗಿ ಮನಬಂದಂತೆ ಕಲ್ಲುಗಳಿಂದ ಹಾಗೂ ಕಟ್ಟಿಗೆಗಳಿಂದ ಥಳಿಸಿದ್ದಲ್ಲದೆ ಮಹಿಳೆಯರ ಒಳ ಬಟ್ಟೆಗಳನ್ನು ಹರಿದು ಅವಾಚ್ಯ ಶಬ್ದಗಳಿಂದ ಬೈದು ನಿಂದಿಸಿ ಜೀವ ಬೆದರಿಕೆ ಒಡ್ಡಿದ್ದಾರೆ ಹಾಗೂ ಮಹಿಳೆಯರನ್ನು ಅತ್ಯಾಚಾರ ಎಸಗುವುದಾಗಿ ಚಾಲೆಂಜ್ ಮಾಡಿ ಉಟ್ಟುಕೊಂಡು ಸೀರೆಗಳನ್ನು ಹರಿದು ಹಾಕಿದ ಗೂಂಡಾಗಳು ಅವರ ಮೇಲೆ ಗಂಭೀರ ಹಲ್ಲೆ ನಡೆಸಿರ್ತಾರೆ ಎಂದು ಗ್ರಾಮಸ್ಥರು ಮಾಧ್ಯಮದವರಿಗೆ ಹೇಳಿಕೆಯನ್ನು ನೀಡಿದ್ದಾರೆ. ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಆರೋಪಿಗಳು ಪರಾರಿಯಾಗಿದ್ದಾರೆ. ಈವರೆಗೆ ಪೊಲೀಸರು ಅವರನ್ನು ಬಂಧಿಸಿಲ್ಲದ ಕಾರಣ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಹಾಗೂ ನ್ಯಾಯ ಕೊಡಿಸಬೇಕು, ನ್ಯಾಯ ಸಿಗದೇ ಇದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ, ಅಲ್ಲದೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿರ್ತಾರೆ. ಹೌದು, ಇದು ಚಿಕ್ಕೋಡಿ ತಾಲೂಕಿನ ಶಮನವಾಡಿ ಗ್ರಾಮದಲ್ಲಿ ಏಪ್ರಿಲ್ 14ರಂದು ನಡೆದ ಘಟನೆ. ಬೌದ್ಧ ಸಮುದಾಯದವರ ಮೇಲೆ ಸಮಾಜಘಾತುಕ ಬೇರೆ ಸಮುದಾಯದ ಮುಖಂಡರು ಹಲ್ಲೆ ನಡೆಸಿದ್ದಾರೆ. ಪ್ರಮುಖ ಆರೋಪಿಗಳಾದ ದೀಪಕ್ ಬಾಳಾಸಾಹೇಬ್ ಖೋತ್, ಚೇತನ್ ಬಾಳಾಸಾಹೇಬ್ ಖೋತ್, ಸಚಿನ್ ಬಾಳಾಸಾಹೇಬ್ ಖೋತ್, ಧೀರಜ್ ಭರತ್ ಖೋತ್, ತುಷಾರ್ ಶಿಂದೆ, ಕುಂತು ಸಿರಗುಪ್ಪಿ, ಜಿತು ಅನ್ನಸಾ ಬೆಂಡವಾಡೆ, ಬಾಹುಬಲಿ ನಾಗಾವೆ, ರೋಹನ್ ದಡ್ಡಿ, ಸುಮಿತ್ ಶಾಮಾ ನರೂಟೆ, ಧೀರಜ್ ಭರತ್ ಖೋತ, ಶೀತಲ್ ಅಂಬರೀಶ್ ಖೋತ, ಅಜಿತ್ ಗಡ್ಡೆಪ್ಪ ಖೋತ, ಶುಭಂ ಕೋರುಚೆ, ನಿತಿನ್ ತಪಕಿರೆ, ಸೀನಪ್ಪ ಗುಂಡು ಸೋಮನ ಕೋತ, ಸುನಿಲ್ ಡಂಗ, ಉದಯ್ ಶಿಂದೆ, ತಾತ್ಯಾ ಸಾಹೇಬ್ ಬೆಂಡವಾಡೆ, ಕುಮಾರ ದಾದಾ ಮಗದುಂ, ರಾಜ ಧನಪಾಲ ಬೆಂಡವಾಡೆ ಇವರೆಲ್ಲರೂ ಗೂಂಡಾಗಳು ಕೂಡ್ಕೊಂಡು ಸಂಗಮತವಾಗಿ ದಲಿತ ಸಮಾಜವನ್ನು ನಾಶಪಡಿಸುವ ಉದ್ದೇಶದಿಂದ ಊರಲ್ಲಿ ದಂಗೆ ಮಾಡಿರ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮ ದಿನಾಚರಣೆಯನ್ನು ಭಾರತದೊಂದಿಗೆ ವಿಶ್ವದಾದ್ಯಂತ ಆಚರಿಸಲಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೆಲಸ ಒಂದು ಜಾತಿಗಾಗಿ ಅಲ್ಲ, ಇಡೀ ಭಾರತ ದೇಶಕ್ಕಾಗಿ. ಸ್ವಾತಂತ್ರ್ಯ ಭಾರತದ ಸಂವಿಧಾನವನ್ನು ಬರೆದಿದ್ದಕ್ಕಾಗಿ ಭಾರತದಲ್ಲಿ ವಾಸಿಸುವ ಪ್ರತಿಯೊಬ್ಬ ಭಾರತೀಯನಿಗೆ ಬಾಬಾ ಸಾಹೇಬರು ಕೃತಜ್ಞರಾಗಿರ್ತಾರೆ. ಸತ್ಯಾಸತ್ಯತೆಯನ್ನು ಪರಿಶೀಲಿಸಲು ನಮ್ಮ ಮಾಧ್ಯಮ ತಂಡ ಶಮನೇವಾಡಿ ತಲುಪಿ ವಾಸ್ತವ ಸ್ಥಿತಿ ಅವಲೋಕಿಸಿತು. ಸಮುದಾಯದ ಪ್ರತಿಕ್ರಿಯೆಯನ್ನು ಇಲ್ಲಿ ನೋಡೋಣ.
ಮುಂದ್ರಿ 7, 7:30ಗೆ ನಮ್ಮ ಹುಡುಗರು ಬೇರೆ ಊರಿಗೆ ರೀ ಡಾಲ್ಬಿ ಕಾರ್ಯಕ್ರಮ ನೋಡಕ್ ಹೋಗ್ಯಾರ ರೀ. ಯಾರು ಮಕ್ಳು ಇಲ್ರಿ ಮನ್ಯಾಗ ರೀ. ಎಲ್ಲ ಯಾರು ಇಲ್ಲದ್ ನೋಡ್ರಿ ಸರ್. ಅವ್ರು ಏನ್ರಿ 500, 600, 700 ಜನ ರೀ.
ಒಮ್ಮೆ ಬಂದ್ರಿ ಗುಂಪು ಕಟ್ಕೊಂಡ್ರಿ ಅಂತ ನಾವು ಗಾಬರಿಯಾಗಿ ಯಾಕೆ ಬಂದಾರ ತಂದು ಮನುಷ್ಯ ನಾವು ಗಂಡ ಹೆಂಡತಿ ಇದ್ದೀವಿ ರೀ ಒಳಗ್ರಿ ಅಂತ ಹೊರಗೆ ಬಂದಿವ್ರಿ. ಎಲ್ದಾರ ಅಂಡಿ ಮಗ ಮಂಜ ನಿನ್ನ ಮಗ ಕೊಲಾರ್ದೇವ್ರಿ ನಾವು ಅವ್ರನ್ನ ಏನು ಮಾಡ್ಯಾನ್ರಿ ಸರ್ ಅಂತ ತಪ್ಪ ಕೊಲಾರ್ ನೀವು ಅವ್ನು ಬರ್ಲ್ರಿ ಕೇಳಕ್ರಿ, ಮತ್ತು ನಮಗೆ ಯಾಕೆ ನೀವು ಮೈ ಮ್ಯಾಗ ಬರಾತೀರಿ ಅಂತ ಅಂತೀವ್ರಿ ನಾವು ಸರ್. ಇಲ್ಲ ಅವ್ನ ನಾವು ಕೊಲಾರದೇವ್ರಿ.
ಯಾರು ಅಂದ್ರಿ?
ಅವ್ರ ಊರಾಗಿನವ್ರು ಸರ್.
ಏನ್ ಹೆಸರು ಬರ್ತದ್ರಿ?
ಆ ಹೆಸ್ರಿಗೆ ಸಚಿನ್ ಕೋತ್ರಿ.
ಸಚಿನ್ ಮತ್ತೆ ಯಾರು ಅವ್ರ ಜೋಡಿ?
ದೀಪಕ್ ಹೋತ್ರಿ ಸರ್. ಆ ಸಮೇತ ಸಿರಿಗುಪ್ಪ ಸಮೇತ ನಾ ಕಲ್ಲು ಒಗದಾನ್ರಿ ನನ್ನ ಗಂಡನ ತೆಲಿಗೆ ಸರ್. ನಮ್ಮ ಒಳಗೆಲ್ಲ ಕಲ್ಗಳು ಒಗದಾರ, ಮಂದಿ ಗಾಡಿ ಎಲ್ಲ ಹೊಡೆದಾರ್ರಿ. ಏನ್ರಿ ಸರ್?
ಮನ್ಯಾಗ ಏನೇನು ಹಾನಿ ಮಾಡಿದಾರ್ರಿ?
ಮನ್ಯಾಗ ಏನ್ ಹಾನಿ ಅಂದ್ರೆ ಹಾನಿ ಕಲ್ಲುಗಳು ಒಗದಾರ್ರಿ.
ಮತ್ತೆ ಯಾರಿಗಾರ ಪೆಟ್ಟತೈತ್ರಿ?
ಪೆಟ್ ಹತ್ತೈತ್ರಿ, ನಮ್ಮವ್ರ ಕಾಲಿಗೆ ಹತ್ತೈತ್ರಿ, ತಲೆಗೆ ಹತ್ತೈತ್ರಿ ಅಂತ ಏನಂದ್ರಿ ಅವ್ರ ರಂಡಿ ಮಗನ ಮಂಜಾನ ನಾವ್ ಇಂದ ಕೊಲಾರ್ದೇವ್ರಿ.
ಯಾರ್ಯಾರು ಅಂದ್ರಿ ಯಾರತಿ?
ಅವ್ರಿ.
ಅವ್ರ ಹೆಸರು ಹೇಳ್ರಿ.
ಸಚಿನ್ ಕೋತ್ರಿ, ಮತ್ತ ಅವ್ನ್ ದೀಪಕ್ ಹೋತ್ರಿ, ಮತ್ತ ಅವ್ನ್ ಸಿರಿಗುಪ್ಪ ಸಮೇತ ರೀ, ನಾಗಾಯ ಅವ್ರ ಒಬ್ರು ಅದಾನ್ರಿ ಅವ್ರಿ, ಮತ್ತ ಯಾವ ನಮಿ ಅವ್ನ ಮಗ ಆತಾರಿ. ಅವ್ರ ಹೆಸರು ನಂಗೆ ಅಷ್ಟು ಗೊತ್ತ, ಅವ್ರ ಮುಖ ನೋಡಿದನ್ರಿ ಸರ್ ನಾ.
ಅವರೆಲ್ಲ ಅವ್ರದವ್ರಿ?
ಅವ್ರೆಲ್ಲ ಶಮ್ನೆ ಹೊಡ್ಯಾರ ಸರ್. ಹ್ಞೂ ಸರ್. ಮತ್ತ ಇಲ್ಲಿಂದ ಅಲ್ಲಿ ತಕ ಹೋಗ್ಯಾರ. ಮಂಜ ಸಾತ ನಂದೆಲ್ಲ ಬ್ಲೌಸ್ ಹರ್ದಾರಿ, ತಾಳಿ ತಕೊಂಡಾರ ಸರ್ ನಂದು. ಹ್ಞೂ ರೀ.
ಯಾರು ಜಕೊಂಡ್ರಿ ಈಗ ಹೆಸರು ಹೇಳ್ರಿ ಅವ್ರು.
ಅವ್ರ ಸಚಿನ್ ನಮ್ಮ ಕೋತ ಐದಾರು ಮಂದಿ ಏನ್ ನನ್ನ ಮೈ ನನ್ನ ಗಂಡನ ಬಡಿಕ್ ಹತ್ರ ಸರ್. ನಾ ನನ್ನ ಗಂಡನ ಬಿಡ್ಸೋಕ ಅಡ್ಡ ಹೋದಿನ್ರಿ. ಅಡ್ಡ ಹೋಗೋಣ ನನ್ನ ಮ್ಯಾಗ ಬಂದ್ರಿ ಅವ್ರು, ನನ್ನ ಬ್ಲೌಸ್ ಹರಿದ್ರಿ, ತಾಳಿ ಹರಿದ್ರಿ. ನನ್ನ ಗಂಡಿಗೆ ಏನ್ರ ಆಯ್ತ್ರ ನಾ ಏನ್ ಮಾಡಕ್ರಿ ಸರ್? ನಾ ಅವ್ರಿಗೆ ಅಡ್ಡ ಹಾಕಾಕ ಬೇಕ್ರಿ. ಅವ್ರ ಅಡ್ಡ ಆಗೋಣ ನನಗೆಲ್ಲ ಹಿಂಗ ಬ್ಲೌಸ್ ಹರಿದ್ರಿ.
ಈ ಒಟ್ಟಾಗಿ ಇದ್ರ ಬಗ್ಗೆ ನಿಮ್ಗೆ ಏನಾಗ್ಬೇಕ್ರಿ? ನ್ಯಾಯ ಸಿಕ್ಕಿತ್ತು ಇಲ್ಲ ಇನ್ನೂವರೆಗೆ?
ನ್ಯಾಯ ಇನ್ನ ನಮ್ಗೆ ಏನ್ ಸಿಕ್ಕಿಲ್ರಿ ಸರ್. ನೀವ್ ಏನ್ ಎಲ್ಲಾರು ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕ್ರಿ. ಅದ್ರ ಮುಂದೆ ಮಂಜ ಸಾತ್ ಹೋಗ್ಯಾರ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಫೋಟೋ ತೆಗೆದು ಹೋಗಿದ್ರಿ ಅವ್ರ? ಅದ್ ನಮ್ಗೆ ಪೈಲ ನ್ಯಾಯ ಬೇಕ್ರಿ.
ಓಕೆ, ಅಂಬೇಡ್ಕರ್ ಅವ್ರ ಫೋಟೋ ಅಥವಾ ಪುತ್ಳಿ ಏನಾರ ಧಕ್ಕೆ ಮಾಡಿದಾರ್ರಿ?
ಫೋಟೋ ತೆಗೆದು ಹೋಗತ್ತಾರ ಸರ್.
ಹೋಗಿದಾರೆ. ಯಾರು ಹೋಗಿದಾರ್ರಿ?
ಅವರ ಎಲ್ಲ ಅಷ್ಟು ಮಂದಿ ಎಷ್ಟು ಮಂದಿ.
ಅವ್ರ ಹೆಸರು ಹೇಳ್ರಿ ಮತ್ತೊಮ್ಮೆ.
ಅವ್ರ ಜೈರ್ ಮಂದಿ ಎಲ್ಲಾನು ಹೋಗಿದ್ದಾರೆ ಸರ್.
ಓಕೆ ಓಕೆ
ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕೆ ಹೋಗ್ಯದ್ರಿ ಸರ್?
ಓಕೆ.
ನಾವ್ ಏನ್ರ ತಪ್ಪು ಮಾಡ್ರಿ ನಮ್ಮನ್ನ ಕೇಳ್ರಲ್ಲ. ಅವ್ರ ಫೋಟೋ ಯಾಕೆ ಹೋಗ್ಯದ್ರಿ ಸರ್? ಅವ್ರ ಏನ್ ಅನ್ಯಾಯ ಮಾಡಿದಾರ ನಮಗ್? ನಾವ್ ಅವ್ರ ಅದಾರ ನಮ್ಮದ ಎಲ್ಲ ಐತ್ರಿ. ಅವ್ರ ಅದಾರ ನಾವು ಉಸಿರಾಡ್ಕದೇವ್ ಸರ್.
ಓಕೆ, ಈಗ ಅವ್ರ ಮೇಲೆ ನೀವು ಕಂಪ್ಲೇಂಟ್ ಅದು ಮಾಡಿದ್ರಿ?
ಕಂಪ್ಲೇಂಟ್ ಮಾಡಿದೇವ್ರಿ ಸರ್. ಇನ್ನ ಅವ್ರನ್ನ ಏನ್ ಅರೆಸ್ಟ್ ಮಾಡಿಲ್ಲ, ಏನೂ ಇಲ್ರಿ ಸರ್.
ಈವರೆಗೆ ಇಲ್ಲಿ ಯಾರಾದ್ರೂ ಬಂದು ಭೇಟಿಗೆ ಅದಾರ್ರಿ?
ಯಾರು ಇಲ್ರಿ.
ಯಾರು ಅಧಿಕಾರಿಗಳು, MLA?
Sir, ಪೊಲೀಸರೆಲ್ಲ ಬಂದಾರಿ, ಎಲ್ಲ ಫೋಟೋ ತಗೊಂಡ್ ಹೋಗ್ಯಾರ್ರಿ. ನೀನ್ ಎಲ್ಲ ಎಲ್ಲ ಹೇಳಿ ಬಂದೇವ್ರಿ. ಇನ್ನ ಅವ್ರನ್ನ ಯಾರನ್ನ ಗೊತ್ತಿಲ್ರಿ, ಏನಿಲ್ರಿ. ಖರೆ ನಮ್ಗೆ ನ್ಯಾಯ ಕೊಡಿಸ್ಬೇಕ್ರಿ ಸರ್.
ಕಂಪ್ಲೇಂಟ್ ತಗೊಂಡ್ರಿ ನಿಮ್ಗೆ ಕಾಪಿ ಏನು ಕೊಡಿದ್ರಿ? FIR copy?
ಏನು ಇನ್ನ ಕೊಟ್ಟೇಲ್ರಿ. ಹೆಸರಟ ನೀನ್ ಬರ್ಕೊಂಡಾರ್ರಿ, ಕೊಟ್ಟಾರ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕೆ ಹೋಗಿದ್ರು ಸರ್? ಅವ್ರ ಏನ್ ಇವ್ರಿಗೆ ಅನ್ಯಾಯ ಮಾಡಿದಾರ ಹೇಳ್ರಿ. ಅಂಬೇಡ್ಕರ್ ಇವ್ರಿಗೆ ಏನ್ ಅನ್ಯಾಯ ಮಾಡಿದಾನ್ರಿ ಅವ್ನು? ಇವ್ರ ಪಟ್ಟ ಕಡೆ ಹರ್ಸಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವ್ರಿಗೆ ಬಂದ್ ಏನ್ ಬೇದನ್ರಿ? ಇವ್ರಿಗೆ ಏನ್ ಬಡದನ್ರಿ? ಅವ್ರ ಫೋಟೋ ಯಾಕೆ ಹೋಗಿದ್ರಿ ಇವ್ರು? ನಮ್ದು ಏನ್ ನ್ಯಾಯ ಇದೆ ನಮ್ಗೆ ಅಟ ಮುಗಿಸ್ಕೋಬೇಕಿರ್ಲ ಇವ್ರು.
ಅವ್ರ ಹಂದ್ರ ಸಟ್ ಹೋಗ್ಯೋದು.
ಹಾರ್ಸು ಲೆಕ್ಕದಾಗ ಹಾರ್ಸ್ಯಾರ್ರಿ ಅವ್ರು. ಪಟಾಕ್ಷಿ ಇಲ್ಯಾಕೆ ಹಾರ್ಸತ್ತಿರೋ, ಪಟಾಕ್ಷಿ ಈಗ ಇಲ್ಯಾಕೆ ಹಾರ್ಸತ್ತಿರೋ, ನಿಮ್ಮ ಸಮಾಜಿಗೆ ಹೋಗ್ರಿ, ಅಲ್ಲೇ ಹಾರ್ಸೋಗ್ರಿ ಅಂತೇಳಿ ಒಬ್ಬ ವ್ಯಕ್ತಿ ಅಲ್ಲಿ ಅವ್ನು ಬಂದಂದ್ರೆ ಅವ್ನು ಜೈನ್ರ ಅವ್ನು ಬಂದ, ನೀ ಯಾಕಪ್ಪ ಇಲ್ಲಿ ಪಟಾಕ್ಷಿ ಹಾರ್ಸ, ಏ ನಾ ಹಾರ್ಸೋದೈತಿ ಹಾರ್ಸತ್ತೇನು, ನಾ ಏನು ಮಾಡೋದಿಲ್ಲಪ್ಪ ಅನ್ನ. ಅವ್ನು ಬಂದ ಅವ್ನು ಎದೆ ಮೇಲೆ ಅಂಗಿ ಹಿಡ್ದಂತಾರೆ. ಹಿಡ್ಯಾನ ಈ ಒಂದು ಇವ್ರ ಮಂಜು ಕಾಂಬ್ಳಿ ಅವ್ರು ನಮ್ಮ ಇದ್ರ ಪಂಚಾಯತಿ ಅಧ್ಯಕ್ಷರು. ಆಮೇಲೆ ಅವ್ರು ಏನು ಮಾಡ್ರಿ, ಏ ಜಗಳ ಆಡಬೇಡ್ರಪ್ಪ ಅಂತ ಹೇಳಿ ಅವ್ರನ್ನ ಬಿಡಿಸಿರಿ. ಬಿಡ್ಸೋದ್ರೊಳಗೆ ಒಬ್ರಿಬ್ರು ಯಾರು ಹೋಗಿ ಒಂದೆರಡು ಪೆಟ್ಟು ಬಡ್ದಾರೆ. ನೀವು ಬಡದ್ರೆ ಯಾಕತ್ರಿ ಅಂದ ಕಶಿಂದ್ರಿ, ಸಾಯಂಕಾಲ ತನಕ ಆ ಕಡೆ ಈ ಕಡೆ ಏನಾರ ಮಾಡಿ ನಮ್ಮ ಕಾರ್ಯಕ್ರಮ ಎಲ್ಲ ಆಯ್ತು ರೀ. ನಾ ಕಾರ್ಯಕ್ರಮ ಆದ ಕೂಡಲೇ 7, 7:30 ಸುಮಾರ್ಕ ಜೈನ ಸಮಾಜ, ಮರಾಠ ಸಮಾಜ ಮತ್ತು ಲಿಂಗಾಯತ ಸಮಾಜ, ಈ ಮೂರೂ ಸಮಾಜ ಕೂಡ್ಕೊಂಡು ಇರೋದು ಕನಿಷ್ಠ ಇಲ್ಲ ಅಂದ್ರೆ ರೀ 1,000 ಮೇಲೆ ಏನಾರ ಜನಸಂಖ್ಯೆ ಐತ್ರಿ ಗಂಡಸರು ಅವರೆಲ್ಲರೂ. ಅವರೆಲ್ಲರೂ ಹೇಳ್ದೆ ಕೇಳ್ದೆ ಬಂದ್ರಿ. ಆ ವೇಳೆಗೆ ನಾವು ಇಲ್ಲಿ ಕಾರ್ಯಕ್ರಮ ರೀ ಮುಗಿಸ್ಕೊಂಡು ಉಳ್ದ ಕಾರ್ಯಕ್ರಮನ ನೋಡಕ್ಕೆ ನಾವು ಸದಲ್ಗಾಕ ಎನ್ಕೆ ಹುಡುಗರು ಹೋಗಿದ್ರು, ಭೋಸ್ಗೆ ಹೋಗಿದ್ರು ರೀ. ನಮ್ಮಲ್ಲಿ ಕಾರ್ಯಕ್ರಮ ಎಲ್ಲ ಐತ್ರಿ, ಮೆರವಣಿಗೆ ಎಲ್ಲ ಆಗೈತ್ರಿ. ಅಲ್ಲಿ ನೋಡಕ್ಕೆ ಅಂತೇಳಿ ಹೋಗಿದ್ರು, ಇಲ್ಲಿ ಯಾರೂ ಇಲ್ಲ ಇದ್ರು. ಆ ವೇಳೆಗೆ ಬಂದು ಮನೆ ಹಾಕಿ ಹೆಣ್ಮಕ್ಳನ್ನ ಹೊಡಿ ಬಡಿ ಮಾಡಿದ್ರಿ. ಇದ್ದದ್ದು ಇದಿಷ್ಟೆಲ್ಲ ಹಾನಿ ಮಾಡ್ಯಾರ್ರಿ. ಮತ್ತು ಫೋಟೋ ಸುದ್ದ ಕೆಳಗೆ ಕೆಡದ್ರಿ, ಬುದ್ಧನ ಮೂರ್ತಿ ಅದನ್ನೂ ಹೊಡೆದ್ರಿ. ಇದನ್ನೆಲ್ಲ ಮಾಡಿರು. ಅಲ್ಲಿ ಮುಂದೆ ಗೇಟ್ ಕಮಾನ್ ಏನು ಕಟ್ಟಿದ್ದಿತ್ರಲ್ಲ, ಆ ಕಮಾನನ್ನು ಎಲ್ಲ ನುಗ್ಗಿಸಿ ಹೊಡೆದು ಕೆಡದ್ರಿ, ಲೈಟಿಂಗ್ ಮಾಡಿ ಹರಿದ್ರು. ಆಮೇಲೆ ಒಳಗೆ ಇಲ್ಲಿ ಕಟ್ಟಿದ ಕಮಾನು ಅದನ್ನೂ ಕೆಡದ್ರು. ಇದನ್ನೆಲ್ಲ ಇಷ್ಟೆಲ್ಲ ಹಾನಿ ಮಾಡಿ ಲೈಟಿಂಗ್ ಮಾಳೆಲ್ಲ ಹರಿದ್ರು. ಉಳ್ದದ್ದು ಮನೆ ಮೇಲೆ ಕಲ್ಲು ತೂರಾಟ ಮಾಡಿರಿ. ಕಲ್ಲು ತೂರಾಟ ಮಾಡಿ ಮನೆ ಒಳಗೆ ಹಾಕಿ ಹೆಣ್ಮಕ್ಳನ್ನ ಜಗ್ಗಿ ಬಡಿದ್ರು. ಒಂದೆರಡು ಇದ್ದುದು ಗಂಡು ಹುಡುಗರ್ನು ಕೂಡ್ಗ ಅವ್ರನ್ನೂ ಸಹ ಬಡದ್ರಿ. ಇಷ್ಟೆಲ್ಲ ಮಾಡಿ ಹೋದ್ರಿ. ನಾವು ಅದೇ ದಿವಸ ರಾತ್ರಿಗೆ ಎದ್ದ ಸ್ಟೇಷನ್ಗೆ ಹೋದ್ವಿ. ಸ್ಟೇಷನ್ಗೆ ಹೋದ್ವಿ. ಕಮ್ಮಿ ಕಮ್ಮಿ ಬೆಳಗಾತ್ರಿ. ಬೆಳ್ಳಿನ ಬೆಳತನಕ ಅಲ್ಲೇ ಕುತ್ಕೊಂಡು ಸ್ಟೇಷನ್ ಮುಂದೆ ಸದಗಾದಾಗ ಅಲ್ಲಿ ಕುತ್ಕೊಂಡ್ರೆ ಭೀ ನಮ್ಗೆ ನ್ಯಾಯ ಕೊಡುವಾರಿ.
ನಮ್ಮ ಸಮಾಜದ ನ್ಯಾಯ ಸಿಗಲಿಲ್ಲ, ನಾವು ಉಪವಾಸ ಸತ್ಯಾಗ್ರಹ ಮಾಡೋರು ನಾವು. ಯಾಕಂದ್ರೆ ನಮ್ಗೆ ಇಲ್ಲಿನ ತನಕ ನಾವು ಇಟ್ಟು ಮುದುಕರಾದ್ರು ಇನ್ನ ತನಕ ಆಗೋಲಾಗಿತ್ರಿ ನಮ್ಗೆ. ಈ ಜಾಗ ಈ ಸಲ ಅವ್ರು ಎಲ್ಲ ಮೀಟಿಂಗ್ ಮಾಡ್ಕೊಂಡ್ ಬಂದಾರ ನಮ್ಗೆ. ಮತ್ತ ನಾವು ಸತ್ಯಾಗ್ರಹ ಮಾಡ್ಕೊಂಡು ತಯಾರಿದೇವ್ರಿ ನಾವು. ಏನ್ರಿ, ನಾವು ಉಪವಾಸ ಸತ್ಯಾಗ್ರಹ ಮಾಡ್ಕೊಂಡು ತಯಾರಿದೇವ್ರಿ ನಾವು. ನಮಗೆ ನ್ಯಾಯ ದೊರಕಿಸ್ಬೇಕು ನೀವೆಲ್ಲ ಕೊಡಿ. ಏನ್ರಿ?
ಮಾತಾಡ್ರಿ, ಆರಾಮ್ ಮಾತಾಡ್ರಿ.
ನಾವು ಆಲ್ ಕರ್ನಾಟಕ ಹೋರಾಟ ಮಾಡೋರು. ಯಾಕೆ ಹೇಳ್ರಿ, ನಮ್ಮ ಅಂಬೇಡ್ಕರ್ ಅನ್ಯಾಯ ಆಗೈತ್ರಿ ಸರ್. ಏನ್ರಿ, ನಮ್ಮ ಅಂಬೇಡ್ಕರ್ ಅನ್ಯಾಯ ದೊರಕಿಸಿ ಕೊಡೋ ತನಕ ನಾವು ಹೋರಾಟ ಮಾಡವ್ರ.
ನಮ್ಮ ಕಾಂಬಳಿ ರೀ, ಶಮನೇವಾಡಿ. ಜೋತ ತರಕ್ ಹೋಗಿರಿ ಮನ್ಗಾವ್ಕ ನಮ್ಮ ಹುಡುಗರ. ಜೋತ ತರುತ್ನ್ಯಾಗ ಬಸ್ ಸ್ಟ್ಯಾಂಡ್ ಮ್ಯಾಗ ಪಟಕಡಿ ಆರ್ಸತ್ನ್ಯಾಗ ಪಟಕಡಿ ಕಿಡಿ ಜರ ಹಾರಿತನ ನಮ್ಮ ಹುಡುಗರು ಬೇದನ. ನಮ್ಮ ಹುಡುಗರು ಏನು ಮಾಡುದು, ಒಂದು ಹುಡುಗ ಒಂದು ಪೆಟ್ಟು ಬಡಿದ್ರು. ಅದ್ರ ಕಾಲಾಗ ಒಳಗೆ ಬಂದರು. ನಾವು ಕಾರ್ಯಕ್ರಮ ಎಲ್ಲ ಮುಗಿಸಿದ್ವು. ಅವಾಗ ಯಾವ ತೊಂದರೆ ಕೊಟ್ಟಿಲ್ಲ ಅವ್ರ ಏನೆಲ್ಲ. ಕಾರ್ಯಕ್ರಮ ಎಲ್ಲ ಮುಗಿಯೋಣ ಮಾಡೋಣ ಸಂಜೆ ಕಡೆ ನಮ್ಮ ಹುಡುಗರೆಲ್ಲ ಪರ ಊರಿಗೆ ಹೋದು. ಆಯ್ತು, ಅವರೆಲ್ಲರೂ ಮನೆ ಬಿಟ್ಟು ಬಂದ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿದ್ದಾರೆ. ಮನೆಗಲ್ಲಾಗೆಲ್ಲ ಲುಸ್ಕಾನ್ ಮಾಡಿದಾರೆ.
ಅವ್ರ ಹೆಸರು ಏನು ಗೊತ್ತದವ್ರು?
ಹೇಳ್ರಿ, ಯಾನ್ ರಾತ್ರಿ ಗೊತ್ತಾಗೋದ್ರಿ ಸರ್.
ಸುಮಾರು ಎಷ್ಟು ಜನ ಇದ್ರು?
ಗೊತ್ತಾಗೋದ್ರಿ. ಹಿಂಗೆಲ್ಲ ಆಗೈತೆ ನೋಡ್ರಿ.
आमची पोरं उमा सर्जेराव कांबळे. आमच्या ह्या पोरावरनी अन्याय केल्यात आमच्यावरनी, आमच्या महारांच्या ह्याच्यावरनी. आमचा आंबेडकर त्यासनी काय करा नव्हता, आम्ही त्यासनी काय केलं नाही, खरं आमच्यावर अन्याय त्यांनी केल्यात त्यांनी. हे तुम्ही भरवार करून द्या पाहिजे त्यांनी. आम्ही आणि आम्हाला कसं मारल्यात आणि कसं नाही आमच्या बायकासनी, पोराबाळासनी, आणि आमचं हे सगळं काय समाज आहे ते सगळं नुकसान करून गेल्यात त्यांनी. हेच मी बोलणार बघा. आणि त्यासनी तुमचं तुम्ही काय करायचं ते करा आमच्या समाजाला. हा, आणि आम्ही काय अन्याय काय केला असला तर आम्हाला त्यांनी करून द्या. आणि आम्ही रोज उठून त्यांच्या बांधायला जातो, खरं त्यांनी अन्याय त्यांना आम्हाला केलेला आहे ते सर्व. हा.
फोटो काढून घेऊन गेल्या.